ಎಲ್ಲರಿಗೂ ನಮಸ್ಕಾರ. ನಾನು Omsree vlogಗಿಂದ ಉಳಿದ ಎಲೆಯಿಂದ ಪಾನ್ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಎಲೆ, ಅಡಿಕೆ, ಸುಣ್ಣ, ಲವಂಗ, ಏಲಕ್ಕಿ, ಸಕ್ಕರೆ, ಆಮೇಲೆ ನಮಗೆ ಗಸಗಸೆ ಇವೆಲ್ಲ ತೆಗೆದುಕೊಂಡು ಒಲೆಯ ಮೇಲೆ ಚೆನ್ನಾಗಿ ಹುರಿದುಕೊಳ್ಳೋಣ. ಒಂದು ಬಾಣಲಿ ಇಟ್ಟು ಚೆನ್ನಾಗಿ ಹುರಿದುಕೊಳ್ಳೋಣ. ನಾನು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿದ್ದೀನಿ, ಅದಕ್ಕೆ ಸರಿಯಾಗಿ ಹೇಳೋಕ್ಕೆ ಬಂದಿಲ್ಲೇನೋ ನೋಡಿ. ನಾನು ಒಂದೊಂದಾಗಿ ಹಾಕಿ ಎಲ್ಲ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳುತ್ತೇನೆ. ಸ್ವಲ್ಪ ತುಪ್ಪನ ಹಾಕ್ಬೋದು, ಇಲ್ಲ ಎಣ್ಣೆನ ಹಾಕ್ಬೋದು. ನೋಡಿ, ಚೆನ್ನಾಗಿ ಹುರಿದು ಲಾಸ್ಟಿಗೆ ಸಕ್ಕರೆ ಹಾಕಿ ಮಿಶ್ರ ಮಾಡಬೇಕು. ಇದು ಕುಟ್ಟಿ ನಮಗೆ ಕಡಿಮೆ ಬಂತು ಸಕ್ಕರೆ ಅಂದರೆ ಅಂದಾಜಿಗೆ ನಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಹಾಕ್ಕೋಬೋದು. ಸುಣ್ಣ ಎಲ್ಲ ತಕ್ಕಷ್ಟು ಹಾಕಬೇಕು, ಇಷ್ಟೇ ಅಂತ ಪ್ರಮಾಣ. ನಾವು ಎಲೆ ಅಡಿಕೆ ಯಾವ ಥರ ಹಾಕ್ಕೊಂತು ಅದೇ ಥರ ಅಡಿಕೆ, ಎಲೆ, ಅದಕ್ಕೆ ಬೇಕಾದಷ್ಟು ಸುಣ್ಣ, ಅದಕ್ಕೆ ಬೇಕಾದಷ್ಟು ಸಕ್ಕರೆ, ಅದಕ್ಕೆ ಬೇಕಾದಷ್ಟು ಲವಂಗ, ಅದಕ್ಕೆ ಬೇಕಾದಷ್ಟು ಏಲಕ್ಕಿ, ಗಸಗಸೆ, ಕೊಬ್ಬರಿನೂ ಹಾಕ್ಕೋಬೋದು. ಇದೆಲ್ಲ ಸೇರಿಸಿ ಸುಣ್ಣ ಹಾಕ್ತಿದ್ದೀನಿ ನೋಡಿ. ಇದೆಲ್ಲ ಸೇರಿಸಿ ಚೆನ್ನಾಗಿ ಕಲಸಿ ಮತ್ತು ಸುಣ್ಣ ಹಾಕಿದ್ದೀನಿ ನೋಡಿ. ಅದಕ್ಕೆ ತಕ್ಕಷ್ಟು ಸುಣ್ಣ. ನಾವು ಒಂದು ಸತಿ ಒಂದು ಎಲೆಗೆ ಎಷ್ಟು ಸುಣ್ಣ ಹಾಕ್ಕಂತೀವೋ ಅದೇ ಥರ ಎಷ್ಟು ಎಲೆ ಮಾಡ್ತೀವೋ ಅಷ್ಟು, ಅದಕ್ಕೆ ತಕ್ಕಷ್ಟು ಅಡಿಕೆ. ವಿಡಿಯೋ ಫಸ್ಟ್ ಟೈಮ್ ಮಾಡಿರೋದ್ರಿಂದ ನನಗೆ ಸರಿಯಾಗಿ ಹೇಳೋಕ್ಕೆ ಬಂದಿಲ್ಲ. ನೀವು ನೋಡಿ ನೋಡಿ ಮತ್ತೆ ಕೇಳಿ ಕೇಳಿ ತಿಳ್ಕೊಂಡು ಮಾಡಿ. ಈಗ ನಾನು ಅದೆಲ್ಲ ತಣ್ಣಗಾದ್ಮೇಲೆ ಒರಳಿಗೆ ಹಾಕಿ ಕುಟ್ಟುತ್ತೀನಿ ನೋಡಿರಿ. ಕುಟ್ಟಿ ಒಂದು ಗಾಜಿನ ಬಾಟ್ಲಿಗಾಗಲಿ ಪ್ಲಾಸ್ಟಿಕ್ ಡಬ್ಬಗಾಗಲಿ ಗಾಳಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಡ್ಬೋದು. ಚೆನ್ನಾಗಿ ಭಾಳ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನಮಗೆ ಪೂಜೆಗೆ ತಂದಿದ್ದು ಎಲ್ಲೆಲ್ಲ ಉಳಿಯುತ್ತಲ್ಲ, ಅದರಿಂದ ಇದು ಮಾಡ್ಬೋದು, ವೇಸ್ಟ್ ಆಗಲ್ಲ ಅನಿಸುತ್ತೆ. ಹೆಲ್ತಿಗೆ ಒಳ್ಳೆಯದು ಅಂತಾರೆ. ಇದರಲ್ಲಿ ಸುಣ್ಣ ಹಾಕಿದ್ದೀವಿ, ಎಲೆ ಹಾಕಿದ್ದೀವಿ, ಗಸಗಸೆ ಹಾಕಿದ್ದೀವಿ, ಏನಂದರೆ ಲವಂಗ, ಏಲಕ್ಕಿ ಇವೆಲ್ಲ ಹೆಲ್ತಿಗೆ ಒಳ್ಳೆಯದು ಅಂತ.
ನೀವು ಊಟ ಆದಮೇಲೆ ದಿನಾಲು ಸ್ವಲ್ಪ ತಿನ್ಬೋದು. ಇದು ನಾನು ಯೂಸ್ ಮಾಡ್ತೀನಿ, ತಿಂತೀನಿ, ತುಂಬ ಚೆನ್ನಾಗಿದೆ. ನೀವು ಮಾಡಿ ಹೇಗಿದೆ ಅಂತ ಹೇಳಿ. ನೋಡಿ, ನಾನು ಯಾವ ಥರ ಒರಳಿಗೆ ಹಾಕಿ ಕುಟ್ತಾ ಇದ್ದೀನಿ. ಕೆಲವರು ಮಿಕ್ಸಿಗೆ ಹಾಕ್ತಾರೆ, ಅವ್ರವ್ರ ಇಷ್ಟ ಅದು. ರೆಡಿಯಾಗಿದೆ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.